ಹ್ಮ್.
ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡು ಬಾರೆ, ಇವನಂತ ಚೆಲುವರಿಲ್ಲ ನೋಡು ಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚೆಲುವರಿಲ್ಲ ನೋಡು ಬಾರೆ, ಇವನಂತ ಚೆಲುವರಿಲ್ಲ ನೋಡು ಬಾರೆ. ಗುರು ಹಿರಿಯರುಗಳಿಗೆ ಒಡೆಯ ಕಾಣೆ, ಇವನು ಸಿರಿಯ ಕರೆದು ಕರೆದು ಸಿರಿಯ ನೀವ ತಾನೆ. ಎಂತ ಅದ್ಭುತ ಅವನಂದ್ರೆ.
ಏ ಖಂಡಿತ.
ಅವನು ಕಟ್ಟಾಣೆ ಮುತ್ತಿನ ಕಂತ ಕಾಣೆ, ಅಳ ಒಟ್ಟ ಯೌವನ ದಾರುಪು ಕಾಣೆ, ಬಿಟ್ಟ ಕೆಂಜಡ ಕೆಮ್ಮಿಸೆ ಕಾಣೆ, ಆತ ಕೊಟ್ಟ ನಂಬಿಗೆ ಸ್ಥಿರವಂತೆ ಕಾಣೆ.
ಆಹಾ.
ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.
ಆಹಾ. ಹ್ಮ್.
ಎದ್ದೇಳು ನಂಜುಂಡು ಎಷ್ಟೊತ್ತು ಸುಖ ನಿದ್ರೆ, ಎದ್ದೇಳು ನಂಜುಂಡು ಎಷ್ಟೊತ್ತು ಸುಖ ನಿದ್ರೆ, ಆನೆ ಬಂದವೆ ಅರಮನೆಗೆ, ಆನೆ ಬಂದವೆ ಅರಮನೆಗೆ ನಂಜುಂಡು, ಭಕ್ತರು ಬಂದವರೇ ದರುಶನಕ್ಕೆ, ಭಕ್ತರು ಬಂದವರೇ ದರುಶನಕ್ಕೆ. ತಿಂಗ ತಿಂಗಳಿಗೂ ಚಂದ ನಂಜನಗೂಡು, ಗಂಧ ತುಂಬೈತೆ ಗುಡಿಗೆಲ್ಲ, ಗಂಧ ತುಂಬೈತೆ ಗುಡಿಗೆಲ್ಲ ನಂಜುಂಡು, ಅಪ್ಪ ನಂಜುಂಡು ನೆಲೆಗೊಂಡು, ಅಪ್ಪ ನಂಜುಂಡು ನೆಲೆಗೊಂಡು.